ಇಂತಹ ಒಂದು ಜಾತ್ಯತೀತ ರಾಷ್ಟ್ರದಲ್ಲಿ ಜಾತಿಯ ಹೆಸರಲ್ಲಿ ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡೋದು, ಅವಮಾನ ಮಾಡೋದು ಎಷ್ಟು ಮಟ್ಟಿಗೆ ಸರಿ? Hubballi ಯಲ್ಲಿ ನಡೆದಂಥ ಈ ಘಟನೆಯನ್ನು ನೆನೆಸ್ಕೊಂಡ್ರೆ ನಾವು ನಿಜವಾಗ್ಲೂ ನಮ್ಮ ದೇಶ ಯಾವ ಕಡೆ ಸಾಗ್ತಿದೆ ಅಂತ ಭಯ ಆಗುತ್ತೆ.
ಅದೊಂದು ಸ್ಟೀಲ್ ರಾಡಿಂದ ಹೊಡೆದು ಅವಳನ್ನ ಸಾಯಿಸ್ತಾರೆ ಅಂತಂದರೆ ಈ ಜಾತಿ ವ್ಯವಸ್ಥೆ ಹೇಗಿದೆ, ಈ ಜಾತಿ ಅನ್ನೋ ಕ್ರೂರತೆ ಹೇಗೆ ಅವ್ರ ಮನಸ್ಸಲ್ಲಿ ತುಂಬಿಕೊಳ್ತಾ ಇದೆ. ಇವಾಗಲೇ ಸಂವಿಧಾನ ಬಂದು ಅಂಬೇಡ್ಕರ್ ಅವ್ರು ಬರೆದು ಸುಮಾರು ವರ್ಷಗಳಾಗಿದ್ದರೂ ಕೂಡ ಒಂದು ದಲಿತ ಯುವಕನ ನಮ್ಮಲ್ಲಿ ಕಾಪಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಜಾತಿ ವ್ಯವಸ್ಥೆಗಳು ಹೋದ್ರೇ ನಾವೆಲ್ಲರೂ ಮಾನವರಾಗಿ ಬದುಕೋಕೆ ಇಲ್ಲಿ ಸಾಧ್ಯವಾಗ್ತಿದೆ.
ಜಾತಿ ಜಾತಿ ಅಂತ ಯಾಕೆ ನೋಡ್ತೀರಾ ಅಂತ. ಈಗ 2025 ಇದ್ದೀರಾ ನೀವು, ಜಾತಿ ಜಾತಿ ಅಂತ ನೋಡೋದು ಬೇಡ.
ಪ್ರಜ್ಞಾವಂತ ಸಮಾಜವಾಗಿರುವ ಈ ಸಂದರ್ಭದಲ್ಲೂ ಕೂಡ ಈ ಥರ ಘಟನೆ ನಡೀತಿರೋದು ಭಾಳ ದುರದೃಷ್ಟಕರ.
ಜಾತಿ ಅನ್ನೋ ಕಾರಣಕ್ಕೆ ಇವತ್ತು ಹಲವಾರು ರೀತಿಯಲ್ಲಿ ಅವರು ಹೆತ್ತ ಮಕ್ಕಳನ್ನೇ ಇವತ್ತು ಕೊಲೆ ಮಾಡ್ತಿರುವಂತಹ ಅಮಾನವೀಯ ಘಟನೆಗಳು ನಡೀತಾ ಇದೆ. ಹತ್ಯೆ ಮಾಡಿರುವಂಥದ್ದು ಈ ಮನುಷ್ಯ ಕುಲಕ್ಕೆ ಒಂದು ಕಳಂಕ ಅಂತ ಹೇಳ್ಬೋದು. ನನ್ನ ಹೆಸರು doctor Nataraj Shivanna, Mysuru university syndicate ಸದಸ್ಯರು. ಏನಿವತ್ತು ಮಾನಸ ಗಂಗೋತ್ರಿಯಲ್ಲಿ ಸಂಶೋಧಕರ ಸಂಘದ ವತಿಯಿಂದ ಏನು ಮರ್ಯಾದಾ ಹತ್ಯೆಯ ಕುರಿತು ಆ ಒಂದು ಹತ್ಯೆಗೆ ಸಂಬಂಧಿಸಿದಂತೆ ಒಂದು ಕಠಿಣ ಕಾನೂನನ್ನು ಜಾರಿಗೊಳಿಸುವ ಸಂಬಂಧ ಇವತ್ತು ಎಲ್ಲ ವಿದ್ಯಾರ್ಥಿಗಳು ಸೇರಿ ಒಂದು ಸಹಿ ಸಂಗ್ರಹ ಚಳುವಳಿಯನ್ನು ಹಮ್ಮಿಕೊಂಡಿದ್ದಾರೆ. ಖಂಡಿತವಾಗಿ ಈ ಒಂದು ಮರ್ಯಾದೆ ಹತ್ಯೆಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಒಂದು ಕಠಿಣ ಒಂದು ಕಾನೂನನ್ನು ರೂಪಿಸಬೇಕು. ಕಾರಣ ಇಷ್ಟೇ, ಏನು ಜಾತಿ ಅನ್ನೋ ಕಾರಣಕ್ಕೆ ಇವತ್ತು ಹಲವಾರು ರೀತಿಯಲ್ಲಿ ಅವರು ಹೆತ್ತ ಮಕ್ಕಳನ್ನೇ ಇವತ್ತು ಕೊಲೆ ಮಾಡ್ತಿರುವಂತಹ ಅಮಾನವೀಯ ಘಟನೆಗಳು ನಡೀತಾ ಇದೆ. ಇತ್ತೀಚೆಗೆ Hubballi ಯಲ್ಲಿ ಈ ಒಂದು ತನ್ನ ಸ್ವಂತ ಮಗಳು 7 ತಿಂಗಳು ಗರ್ಭಿಣಿಯನ್ನು ಸ್ವಂತ ತಂದೆ ಮತ್ತು ಆತನ ಸಂಬಂಧಿಕರು ಸೇರಿ ಹತ್ಯೆ ಮಾಡಿರುವಂಥದ್ದು ಈ ಮನುಷ್ಯ ಕುಲಕ್ಕೆ ಒಂದು ಕಳಂಕ ಅಂತ ಹೇಳ್ಬೋದು. ನಿಜಕ್ಕೂ ಇಂತಹ ಅಮಾನವೀಯ ಘಟನೆಗಳನ್ನು ವಿದ್ಯಾರ್ಥಿ ಸಮೂಹಗಳು ಖಂಡಿಸಬೇಕಾಗುತ್ತೆ. ಹಾಗೆಯೇ ರಾಜ್ಯ ಸರ್ಕಾರವು ನಿಜಕ್ಕೂ ಇಂತಹ ಒಂದು ಮರ್ಯಾದೆ ಹತ್ಯೆಗೆ ಸಂಬಂಧಪಟ್ಟಂತೆ ಕಠಿಣ ಕಾನೂನುಗಳನ್ನು ತರುವುದರ ಮೂಲಕ ಇದನ್ನು ಸುಧಾರಣೆ ಮಾಡಬೇಕು ಅಂತ ಹೇಳಿ ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ಕೇಳ್ಕೊತೀನಿ.
ನನ್ನ ಹೆಸರು ರೋಜಾ, ಸಂಶೋಧನಾ ವಿದ್ಯಾರ್ಥಿನಿ, Mysuru ವಿಶ್ವವಿದ್ಯಾನಿಲಯ. ಏನು Hubballi ಯಲ್ಲಿ ಈ ಮರ್ಯಾದೆ ಹತ್ಯೆ ಘಟನೆ ನಡೆದಿದೆ, ಅದು ನಿಜವಾಗ್ಲೂ ಒಂದು ದುರಂತ ಘಟನೆ ಅಂತಲೇ ನಾವು ಹೇಳ್ಬೋದು. ಯಾಕಂತ ಹೇಳಿದ್ರೆ ಸಂವಿಧಾನ ಬಂದು ನಮ್ಮ ದೇಶಕ್ಕೆ ಒಂದು 70-75 ವರ್ಷಗಳೇ ಕಳೆದಿದೆ. ಆದರೂ ಸಹ ಇಂತಹ ಒಂದು ಜಾತ್ಯತೀತ ರಾಷ್ಟ್ರದಲ್ಲಿ ಜಾತಿಯ ಹೆಸರಲ್ಲಿ ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡೋದು, ಅವಮಾನ ಮಾಡೋದು ಎಷ್ಟು ಮಟ್ಟಿಗೆ ಸರಿ ನಮಗಂತೂ ಗೊತ್ತಿಲ್ಲ. Hubballi ಯಲ್ಲಿ ನಡೆದಂಥ ಈ ಘಟನೆಯನ್ನು ನೆನೆಸ್ಕೊಂಡ್ರೆ ನಾವು ನಿಜವಾಗ್ಲೂ ನಮ್ಮ ದೇಶ ಯಾವ ಕಡೆ ಸಾಗ್ತಿದೆ ಅಂತ ಭಯ ಆಗುತ್ತೆ. ಯಾಕಂತ ಹೇಳಿದ್ರೆ ಒಬ್ಬ ಮಹಿಳೆ ತನಗೆ ಸ್ವತಂತ್ರ ಇದ್ಕೊಂಡು 18 ವರ್ಷ ತುಂಬಿದ ನಂತರ ಒಂದು ಪುರುಷನನ್ನು, ಅವಳಿಗೆ ಇಷ್ಟ ಆದಂಥ ಪುರುಷನನ್ನು ಮದುವೆ ಆಗಿ ಅವನ ಜೊತೆ ಚೆನ್ನಾಗಿರಬೇಕು ಅಂತ ಬಯಸೋದು ತಪ್ಪಲ್ಲ. ಅದು ಕಾನೂನಾತ್ಮಕವಾಗಿ ಒಂದು ಸರಿಯಾದ ವಿಚಾರನೇ ಆಗಿರುತ್ತೆ. ಅಂಥದ್ರಲ್ಲಿ Hubballi ಯಲ್ಲಿರ್ತಕ್ಕಂಥ ಒಬ್ಬ ಯುವತಿ ಬೇರೆ ಜಾತಿಯ ಒಂದು ಹುಡುಗನನ್ನು ಮದುವೆ ಆದ ಕಾರಣ ಅವಳನ್ನೇ, ಅವಳ ಹೆತ್ತ ತಂದೆನೇ ಕೊಲೆ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಒಂದು ದುರಂತ ಕತೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಇವತ್ತಿನ ಕಾಲಘಟ್ಟದಲ್ಲಿ ನಾವು ನಮ್ಮ ದೇಶವನ್ನು ಕೊಂಡೊಯ್ಬೇಕಾಗಿರೋದು ಜಾತ್ಯತೀತ ರಾಷ್ಟ್ರವಾಗಿ, ಧರ್ಮಾತೀತವಾದಂತಹ ರಾಷ್ಟ್ರವನ್ನಾಗಿ ಮಾಡೋದ್ರಲ್ಲಿ ನಾವು ಮುಂದೆ ಹೋಗಬೇಕು. ಅದನ್ನು ಬಿಟ್ಟು ನಾವಿನ್ನೂ ಜಾತಿ ಧರ್ಮದ ಹೆಸರಿನಲ್ಲಿ ಒಬ್ಬರನ್ನ ಕೊಲೆ ಮಾಡೋದು, ಒಬ್ಬರಿಗೆ ಅವಮಾನ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಪ್ರಜ್ಞಾವಂತ ಜನರ ಒಂದು ಕೆಲಸ ಅಲ್ಲ. ನಾವೆಲ್ಲ ವಿದ್ಯಾವಂತರು, ಎಲ್ಲ ಜಾತಿ ಧರ್ಮಗಳನ್ನು ಬಿಟ್ಟು ನಾವು ಮುಂದೆ ಸಾಗಬೇಕು. ಆಗ ಮಾತ್ರ ನಮ್ಮ ದೇಶ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರ ಈ ಒಂದು ವಿಚಾರವನ್ನು ಕುರಿತು ಕಠಿಣ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಯಾಕಂತ ಹೇಳಿದ್ರೆ, ದಿನದಿಂದ ದಿನಕ್ಕೆ ಜಾತಿ ಧರ್ಮದ ಹೆಸರಿನಲ್ಲಿ ಹಲವಾರು ಹಲವಾರು ರೀತಿಯ ಕೃತ್ಯಗಳು ನಡೀತಾ ಇರೋದನ್ನು ನಾವು ನೋಡ್ಬೋದು. ಇದನ್ನೆಲ್ಲನೂ ಕೂಡ ಮಟ್ಟ ಹಾಕಬೇಕು ಅಂತ ಹೇಳಿದ್ರೆ ಸರ್ಕಾರ ಇದರ ವಿರುದ್ಧ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೇನೆ.
ನನ್ನ ಹೆಸರು ಚಂದನ ಅಂತ, ಕಾನೂನು ವಿದ್ಯಾರ್ಥಿನಿ. ದಲಿತ ಯುವಕನ ಮದುವೆ ಆಗಿದ್ದ ಕಾರಣಕ್ಕೆ ಸ್ವಂತ ಮಗಳನ್ನೇ 7 ತಿಂಗಳ ಗರ್ಭಿಣಿ ಅಂತ ನೋಡದೆ, ತಾಯಿ ತನ್ನ ಜನ್ಮ ನೀಡೋದು ಒಂದು ತಾಯಿ ಅಂತಲೂ ಕೂಡ, ಮತ್ತು ತನ್ನ ಹೆತ್ತಿದ ಮಗಳಂತ ಕೂಡ ನೋಡದೆ ಅವಳನ್ನ ಹತ್ಯೆಗೈದು ಅದೊಂದು ಸ್ಟೀಲ್ ರಾಡಿಂದ ಹೊಡೆದು ಅವಳನ್ನ ಸಾಯಿಸ್ತಾರೆ ಅಂತಂದರೆ ಈ ಜಾತಿ ವ್ಯವಸ್ಥೆ ಹೇಗಿದೆ, ಈ ಜಾತಿಯನ್ನು ಕ್ರೂರತೆ ಹೇಗೆ ಅವ್ರ ಮನಸ್ಸಲ್ಲಿ ತುಂಬಿಕೊಳ್ತಾ ಇದೆ. ಇವಾಗಲೇ ಸಂವಿಧಾನ ಬಂದು ಅಂಬೇಡ್ಕರ್ ಅವ್ರು ಬರೆದು ಸುಮಾರು ವರ್ಷಗಳಾಗಿದ್ರೂ ಕೂಡ ಒಂದು ದಲಿತ ಯುವಕನ ನಮ್ಮಲ್ಲಿ ಕಾಪಾಡ್ಕೊಳಕ್ ಆಗ್ತಾ ಇಲ್ಲ. ಅವರೊಂದು ಇವಾಗ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ಗಳು ಬಂದು ಇಲ್ಲಿ ಎಲ್ಲ ಸೇಫ್ ಗಾರ್ಡ್ಸ್ ಇದ್ದರೂ ಕೂಡ ಯಾಕೆ ಒಂದು ಇದನ್ನು ನಮ್ಮ ಕೈಲಿ ಇಂತಹ ದುರ್ಘಟನೆಗಳನ್ನ ತಡೆಯೋಕೆ ಆಗ್ತಿಲ್ಲ ಅನ್ನೋದು ನಂಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಮೇಯ್ನಾಗಿ ಜಾತಿ ವ್ಯವಸ್ಥೆಗಳು ಹೋದ್ರೇ ನಾವೆಲ್ಲರೂ ಮಾನವರಾಗಿ ಬದುಕೋಕೆ ಇಲ್ಲಿ ಸಾಧ್ಯವಾಗ್ತಿದೆ. ಮತ್ತು ಈ ದುರ್ಘಟನೆಯನ್ನು ನಡೆದಂತಹ ಮತ್ತು ಈ ಮಾಡಿದಂಥ ವ್ಯಕ್ತಿಗೆ ಕಠಿಣವಾದ ಶಿಕ್ಷೆಯನ್ನು ನೀಡಿ ಮತ್ತು ಅವರಿಗೆ ಮರಣದಂಡನೆಯನ್ನು ನೀಡಬೇಕೆಂದು ತಮ್ಮ ಮೂಲಕ ಮತ್ತು ಈ ಎಲ್ಲರ ಮೂಲಕ ಕೂಡ ನಾನು ಕೇಳ್ಕೊಳ್ತಿದ್ದೇನೆ.
ನಮಸ್ಕಾರ, ನನ್ನ ಹೆಸರು ಸ್ನೇಹ, ನಾನು ಕಾನೂನು ವಿದ್ಯಾರ್ಥಿನಿ, Mysuru. ಜಾತಿ ಜಾತಿ ಅಂತ ಯಾಕೆ ನೋಡ್ತೀರಾ ಅಂತ ಈಗ 2025 ಇದ್ದೀರಾ ನೀವು. ಜಾತಿ ಜಾತಿ ಅಂತ ನೋಡೋದು ಬೇಡ, ಎಲ್ಲರೂ ಒಂದೇ ತಾಯಿ ಮಕ್ಕಳೇನೆ. ಫಸ್ಟ್ ಆಫ್ ಆಲ್ ನಾವೆಲ್ಲ ಮನುಷ್ಯರು. ಜಾತಿ ಅಂತ ಮಾಡ್ಕೊಂಡಿರೋದು ನಾವುಗಳೇನೆ, ಇವ್ರು ಬೇರೆ ಜಾತಿ ಇವರು ಬೇರೆ ಜಾತಿ ಅಂತ. ಸೊ ಹಾಗಾಗಿ ನನ್ನ ಅನಿಸಿಕೆ ಏನು ಅಂತಂದರೆ, ನೀವು ಜಾತಿ ಜಾತಿ ಅಂತ ನೋಡೋದು ಬಿಟ್ಬಿಟ್ಟು ಮತ್ತು ಮಕ್ಕಳನ್ನ ನೀವೇನೇ ಹೆತ್ಬಿಟ್ಟು ನೀವೇನೇ ಕೊಲೆ ಮಾಡೋಕ್ಕೆ ನಿಮ್ಗೆ ಹೆಂಗೆ ಮನ್ಸು ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಅನಿಸಿಕೆ ಈ 2025 ಯಾವ ಜಾತಿ ಭೇದನೂ ಇಲ್ಲ, ಏನೂ ಇಲ್ಲ. ಪ್ರೀತಿಸಿದ ಹುಡ್ಗನ ಮದುವೆ ಆಗಿದ್ದು ಅವ್ರ ತಪ್ಪಾ? ಇಲ್ಲ ನನ್ನ ಅಮ್ಮ ನನ್ನ ಸೇರಿಸ್ಕೋತಾರೆ ಮದುವೆ ಆದಮೇಲೆ. ಈಗ 7 ತಿಂಗಳು ಗರ್ಭಿಣಿ ಮಗಳು ನನ್ನ ತಾಯಿ ಸೇರಿಸ್ಕೋತಾಳೆ ಅಂತ ಅವರು ಮನೆಗೆ ಹೋಗಿದ್ದು ಅವ್ರ ತಪ್ಪಾ? ಹೇಳೋದಕ್ಕೆ ನನಗಂತೂ ಗೊತ್ತಾಗ್ತಾ ಇಲ್ಲ. ನನ್ನ ಅನಿಸಿಕೆ ಇಷ್ಟೇ, ಜಾತಿ ಭೇದ ಏನು ಬೇಡ, ನಾವು ಮನುಷ್ಯರು ಮನುಷ್ಯರಾಗೇ ಇರೋಣ. ಡಾಕ್ಟರ್ BR Ambedkar ಅವರು ಒಂದು ಸಂವಿಧಾನ ಬರ್ಕೊಟ್ಟಿದ್ದಾರೆ ಹೆಣ್ಮಕ್ಳು ಒಂದು ಸ್ವತಂತ್ರವಾಗಿ ಓಡಾಡೋದಕ್ಕೆ. ಸೊ ಅದನ್ನು ಉಳಿಸ್ಕೊಂಡು ಹೋಗೋಣ ಅಂತ ನನ್ನ ಅನಿಸಿಕೆ.
ನನ್ನ ಹೆಸರು ನಾಗರತ್ನ. ಹುಬ್ಳಿಲಾಗಿರೋ ಘಟನೆ ಬೇರೆ ಕಡೆ ಎಲ್ಲೂ ಆಗಬಾರ್ದು. ಹೆಣ್ಮಕ್ಳಿಗೆ ಯಾವಾಗಲೂ ರಕ್ಷಣೆ ಇರಬೇಕು. ರಕ್ಷಣೆ ಇದ್ದು ಎಲ್ಲ ಕಡೆಯೂ ಸೇಫ್ಟಿ ಇರಬೇಕು ಹೆಣ್ಮಕ್ಳಿಗೆ. ಈ ಥರ ಘಟನೆಗಳು ಎಲ್ಲ ಕಡೆ ಆಗೋದು ಮತ್ತು ತುಂಬ ನಾವು ನೋಡ್ತಿದ್ದೀವಿ ಈ ಥರ ಘಟನೆಗಳಾಗೋದನ್ನ. ಆ ಘಟನೆಗಳನ್ನೆಲ್ಲ ನಾವು ನಿಲ್ಲಿಸಬೇಕು. ಯಾಕಂದರೆ ಈಗ ಸೊಸೈಟಿ ತುಂಬ ಫಾರ್ವರ್ಡ್ ಆಗಿದೆ. ಮರ್ಯಾದೆಗೇಡಾಗಿರೋ ಘಟನೆಗಳನ್ನ ನಡಿಬಾರ್ದು. ಎಲ್ಲೇ ಆದರೂ ಆ ಘಟನೆಗಳು ನಡಿಬಾರ್ದು. ಯಾಕಂದರೆ ಹೆಣ್ಮಕ್ಳು ಸೇಫ್ಟಿ ಇರಬೇಕು. ಎಲ್ಲೇ ಇದ್ರೂ ಮರ್ಯಾದೆ ಹೋಗದೆ ಇರೋಂಗೆ ನಾವು ನೋಡ್ಕೋಬೇಕು, ಮಾಡಬೇಕು. ಇದಕ್ಕೆ ಸರ್ಕಾರ ಏನಾದರೂ ಕ್ರಮ ತಗೊಳ್ಳೇಬೇಕು.
ನನ್ನ ಹೆಸರು ಗಜೇಂದ್ರ ಚಿನ್ನಸ್ವಾಮಿ ಅಂತೇಳಿ. ನಾನು Mysuru ವಿಶ್ವವಿದ್ಯಾಲಯ ದಲಿತ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಸ್ವಂತ ಮಗಳನ್ನೇ ಬಲಿ ಕೊಟ್ಟಂಥ ಈ ಒಂದು ಕ್ರೂರ ಘಟನೆಯನ್ನು ನಾನು ದಲಿತ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷನಾಗಿ ನಮ್ಮೆಲ್ಲ ಸಂಘಟನೆ, ನನ್ನ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಖಂಡಿಸ್ತೀನಿ. ಮತ್ತು ಈ ರೀತಿಯ ಒಂದು ಘಟನೆ ನಡೆದಿರೋದು ಈ ಒಂದು ಶೈಕ್ಷಣಿಕವಾಗಿ ಮತ್ತು ಪ್ರಜ್ಞಾವಂತ ಸಮಾಜವಾಗಿರುವ ಈ ಸಂದರ್ಭದಲ್ಲೂ ಕೂಡ ಈ ಥರ ಘಟನೆ ನಡೀತಿರೋದು ಭಾಳ ದುರದೃಷ್ಟಕರ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಚಿಂತನೆಯಲ್ಲಿ ಮತ್ತು ಅವರ ಒಂದು ವಿಚಾರಧಾರೆಗಳಲ್ಲಿ ಮುನ್ನಡೆಯುತ್ತಿರುವಂಥ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಈಗಲೂ ಕೂಡ ಈ ಒಂದು ಘಟನೆಗಳು ನಡೀತಿರೋದನ್ನು ಕಣ್ಣಾರೆ ನೋಡಿಕೊಂಡು ಅವ್ರಿಗೆ ಯಾವುದೇ ರೀತಿ ಕಠಿಣ ಕಾಯ್ದೆಯನ್ನು ರೂಪಿಸ್ತಿರೋದು ನಿಜಕ್ಕೂ ಕೂಡ ಅತ್ಯಂತ ದುಃಖಕರವಾದಂಥ ಸಂಗತಿ. ನಾನು ಮೊದಲನೇದಾಗಿ ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಮರ್ಯಾದೆ ಹತ್ಯಾಕಾಂಡಕ್ಕೆ ನಡೀಬಾರ್ದು ಮುಂದೆ ಯಾವುದೇ ರೀತಿಯಲ್ಲಿ. ಕರ್ನಾಟಕ ರಾಜ್ಯದಲ್ಲಿ ಇನ್ಯಾವತ್ತೂ ಕೂಡ ಮರ್ಯಾದೆ ಹತ್ಯೆ ಒಂದು ನಡೀಬಾರ್ದು ಅಂತ ಹೇಳಿ ಒಂದು ಕಠಿಣ ಕಾನೂನನ್ನು ರೂಪಿಸಿ ಇಲ್ಲಿವರೆಗೂ ಆಗಿರುವಂಥ ಎಲ್ಲ ಘಟನೆ ಹತ್ಯಾಕಾಂಡಗಳಿಗೂ ಕೂಡ ನೀವು ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಮುಂದೆ ಈ ರೀತಿ ಆಗದೇ ಇರೋ ರೀತಿ ಗೃಹ ಇಲಾಖೆ ಮತ್ತು ಸರ್ಕಾರ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ಸರ್ಕಾರ ಹೇಗೆ ಒಂದು ಅನ್ಯಜಾತಿ ವಿವಾಹಕ್ಕೆ ಅಥವಾ ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾ ಇದೆ ಧನ ಸಹಾಯದ ಮೂಲಕ, ಅದೇ ರೀತಿ ಮದುವೆ ಆದಂಥ ನಂತರ ಕೂಡ ಅವ್ರಿಗೆ ರಕ್ಷಣೆಯನ್ನು ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊತೀನಿ.
ನನ್ನ ಹೆಸರು ಪ್ರಮೋದ ಬಿ ಅಂತ, ಸಂಶೋಧನಾ ವಿದ್ಯಾರ್ಥಿ. ಪ್ರಸ್ತುತ ನಾನು ಯಾಕೆ ಈ ಮರ್ಯಾದೆ ಹತ್ಯೆನ ಖಂಡಿಸ್ತೇನೆ ಅಂದರೆ, ಇದು ಪದೇ ಪದೇ ಮರುಕಳಿಸ್ತಾನೆ ಇದೆ. Hubballi ಯಲ್ಲಿ ಏನಾಗಿದೆ ಅಂತದ್ದು, ಪ್ರತಿಯೊಬ್ಬರಿಗೂ ಸ್ವತಂತ್ರ ಅನ್ನೋದಿದೆ. ಸ್ವತಂತ್ರ ಸಿಕ್ಕರೆ 78 ವರ್ಷ ಆಗಿದ್ರು ಕೂಡ, ನಾವು ಸಂವಿಧಾನಬದ್ಧವಾಗಿ ನಡ್ಕೊತಿದ್ರು ಕೂಡ, ಈ ಪ್ರಸ್ತುತ ಏನಾಗ್ತಿದೆ ಅಂತಂದರೆ, ಈ ಮರ್ಯಾದೆ ಹತ್ಯೆ ಅನ್ನೋದು ದಿನೇ ದಿನೇ ಹೆಚ್ಚಾಗ್ತಿದೆ. ಇದ್ರ ಜೊತೆ ನಾವು ಏನು ಈ ಮದುವೆ ಆಗಿದ್ದೇ ಅವ್ರ ತಪ್ಪ, ಅಥವಾ ಈಗ ತಂದೆಯವರು ತಮ್ಮ ಮರ್ಯಾದೆ ಮತ್ತು ಜಾತಿ ಅನ್ನೋದು ಎಷ್ಟು ಈಗ ಒಂದು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ, ನಾವು ಈ ಸಂವಿಧಾನಬದ್ಧವಾಗಿ ನಡ್ಕೊಳ್ಬೇಕು. ಒಂದು ಈಗ ನ್ಯಾಯ, ನೀತಿ, ಧರ್ಮ ಅನ್ನೋದು ಏನಕ್ಕಿದೆ ಅನ್ನೋದನ್ನ ನಾವು ಈಗ ಅರ್ತ್ಕೊಳ್ಬೇಕಾಗಿದೆ. ತನ್ನ ಮಗಳು ತಾವು ಸ್ವಂತ ಬೆಳೆಸಿ ಎತ್ತು ಸಾಕಿದಂಥ ಮಗಳು ಮತ್ತು ಅವಳು ಗರ್ಭಿಣಿಯಾಗಿರುವಂಥ ಸಂದರ್ಭದಲ್ಲಿ ಇದು ಮಾಡುವಂಥದ್ದು ಅಭಿಮಾನವಾದಂತಹ ಕೃತ್ಯವಾಗಿದೆ.
ನನ್ನ ಹೆಸರು ಅಭಿ ಅಂತ, ಕಾನೂನು ಶಾಲೆ ವಿದ್ಯಾರ್ಥಿ, student union leader SFI. ಏನು ಇವತ್ತು Hubballi ಯಲ್ಲಿ ನಡೆದಿದೆಯಲ್ವ, ಮರ್ಯಾದೆಗೇಡು ಹತ್ಯೆ ಆಗಿದೆಯಲ್ವ, ಅದು ಕಾನೂನು ರೀತಿ ತನಿಖೆ ಆಗಬೇಕು. ಕರ್ನಾಟಕದಲ್ಲಿ ಯಾವ ಥರ ನಡೀತಿದೆ ಅಂದರೆ, ಕ್ಯಾಸ್ಟಿಸಮ್ ಕ್ಯಾಸ್ಟಿಸಮ್ ಅಂದ್ಕೊಂಡೇ ಜನಗಳನ್ನ ಸಾಯಿಸ್ತಿದ್ದಾರೆ. ಹೆಣ್ಣು ಮಕ್ಕಳ ಮೇಲೆ ಎಷ್ಟು ದೌರ್ಜನ್ಯ ಆಗ್ತಿದೆ ಅಂದರೆ, ಕ್ಯಾಸ್ಟಿಸಮ್ ಮೇಲೆ ತುಂಬ ದೌರ್ಜನ್ಯ ಮಾಡ್ತಿದ್ದಾರೆ. ಆ ದೌರ್ಜನ್ಯನ ನಾವು ಓಡಿಸ್ಬೇಕಾಗುತ್ತೆ. ಯಾಕಂದರೆ ನಾವೆಲ್ಲ ಸಮಾನತೆಯಾಗಿ ಬದುಕಬೇಕಂದ್ರೆ ನಮ್ಮ ಜನಗಳು ಯಾವತ್ತು ಸಮಾನತೆಯಾಗಿ ಬದುಕ್ತಾರೆ. ಆ ಸಮಾನತೆಯೇ ಇಲ್ಲ ಅಂದಾದ್ಮೇಲೆ ಈ ಥರ ತುಂಬ ಜನ ಸಾಯೋ ಪರಿಸ್ಥಿತಿ ಬರ್ತಿದೆ. ಇವಾಗ ಎಲ್ಲೇ ನೋಡಿ ಕ್ಯಾಸ್ಟಿಸಮ್ ಅಂದ್ಕೊಂಡೇ ಜನಗಳನ್ನ ಸಾಯಿಸ್ತಿದ್ದಾರೆ. ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಮರ್ಯಾದೆಗೇಡು ಹತ್ಯೆ ಇದೆಯಲ್ಲ, ಅದನ್ನ ಕಾನೂನನ್ನು ತರಬೇಕಂತ ಕೇಳ್ಕೊತೀನಿ.